ಕರ್ತನ ಸನ್ನಿಧಿ ಆಶ್ರಯಿಸಿ ಎಂಬುದಾಗಿ ನಾ ದೇವರ ಸನ್ನಿಧಿಯಲ್ಲಿ ಸಂತೋಷವುಳ್ಳವನಾಗಿರುತ್ತೇನೆ. ಅದಕ್ಕೆ ಇವತ್ತು ವಾಕ್ಯದಲ್ಲಿ ನೋಡೋಣ ಸ್ಪಷ್ಟವಾಗಿ. ಸತ್ಯವೇದ ತಂದವರು ತೆಗಿರಿ, ಕೊಲೊಸ್ಸೆದವರಿಗೆ 3ನೇ ಅಧ್ಯಾಯ ಅದರ 17ನೇ ವಚನ.
ನೀವು ನುಡಿಯಿಂದಾಗಲಿ, ನಡೆಯಿಂದಾಗಲಿ, ಏನು ಮಾಡಿದರೂ, ಅದೆಲ್ಲವನ್ನು ಕರ್ತನಾದ ಯೇಸುವಿನ ಹೆಸರಿನಲ್ಲಿಯೇ ಮಾಡಿರಿ.
ನೀವು ನುಡಿಯಿಂದಾಗಲಿ ನಡೆಯಿಂದಾಗಲಿ ಏನು ಮಾಡಿದರೂ ಅದೆಲ್ಲವನ್ನು ಕರ್ತನಾದ ಯೇಸುವಿನ ಹೆಸರಿನಲ್ಲಿಯೇ ಮಾಡಿರಿ.
ಆತನ ಮೂಲಕ ತಂದೆಯಾದ ದೇವರಿಗೆ ಕೃತಜ್ಞತಾಸ್ತುತಿಯನ್ನು ಸಲ್ಲಿಸಿರಿ.
ಆತನ ಮೂಲಕ ತಂದೆಯಾದ ದೇವರಿಗೆ ಕೃತಜ್ಞತಾ ಸ್ತುತಿಯನ್ನು ಸಲ್ಲಿಸಿರಿ. ಏನು ಮಾಡ್ಬೇಕಂತ? ನುಡಿಯಿಂದಾಗಲಿ ನಡೆಯಿಂದಾಗಲಿ ಏನು ಮಾಡಿದರೂ ಅದೆಲ್ಲ ಕರ್ತನಾದ ಯೇಸುವಿನ ಹೆಸರಿನಲ್ಲಿ ಮಾಡ್ಬೇಕಂತ ಪ್ರಿಯರೇ. ಇವತ್ತು ನುಡಿಯಿಂದಲೇ ಕೂಡ ಆಗ್ಲಕ್ಕೆ ಚಾನ್ಸ್ ಇರ್ಲತ್ತಿಲ್ಲ, ನಡೆಯಿಂದ ಕೂಡ ಆಗ್ಲಕ್ಕೆ ಚಾನ್ಸ್ ಆಗ್ಲತ್ತಿಲ್ಲ. ನುಡಿಯಿಂದ ಯಾರು ಅಂಬೋದು ಗೊತ್ತಾಗ್ಲತ್ತಿಲ್ಲ, ನಡೆಯಿಂದ ಯಾರು ಅಂಬೋದು ಆಗ್ಲತ್ತಿಲ್ಲ. ಇವತ್ತಿನ ಹೆಂಗದಂದ್ರ ವೇಷ ಹಾಕೊಂಡು ತಿರುಗ್ತಕ್ಕಂಥ ಜನ ಹೆಚ್ಚಾಗ್ಯದ. ಏನಾಗ್ಯದ? ವೇಷ ಹಾಕೊಂಡು ತಿರುಗ್ತಕ್ಕಂಥ ಜನ ಹೆಚ್ಚಾಗ್ಯದ. ಇವ್ರಿಗೆ ಎಂಥ ಸ್ಥಳ ಬೇಕಂದ್ರ ಕುಣಿತಕ್ಕಂಥದ್ದು ಜನ ಈ ಸ್ಥಳ, ಚಿಡಿತಕ್ಕಂಥ ಸ್ಥಳ. ದೇವ್ರ ವಾಕ್ಯಕ್ಕೆ ಅಧೀನವಾಗಿ ನಡೆಸ್ತಕ್ಕಂಥ ಸಭೆಕ ಹಿಂಬಾಲಕರಾಗಿರಲ್ರು. ಇವರೆಲ್ಲ ಎಂಥ ಸ್ಥಳ ಬೇಕಂದ್ರ ಮೋಸ ಮಾಡ್ತಕ್ಕಂಥ ಜನದ ಒಂದು ಅಂತ ಒಂದು ಸ್ಥಳಗಳಲ್ಲಿ ಏನ್ ಮಾಡ್ತಾರ? ಏ ಹೋಗೋದ್ಕ ಅವ್ರು ಯಾವ್ದು ಹಾಡ ಹಾಡ್ರಿ ಅಂದ್ರೆ, ಏ ಹಾಡಬಲ್ಲಿ ಯಾನ್ ಕುಣ್ದಾರ ಅವ್ರು, ಏನ್ ಮಾಡ್ಯಾರ? ಆ ಹಾಡ ಹಾಡ್ತಾ ಏನ್ ಡ್ಯಾನ್ಸ್ ಮಾಡ್ಯಾರಪ್ಪ ಅವರು, ಮಸ್ತ್ ಡ್ಯಾನ್ಸ್ ಮಾಡ್ಯಾರ. ಯಾವ್ದು ಬೇಕು? ನಿಮ್ಮ ನುಡಿಯಿಂದಾಗಲಿ ನಡೆಯಿಂದಾಗಲಿ ನೀವೇನ್ ಮಾಡಿದ್ರ ಕ್ರಿಸ್ತ ಯೇಸುವಿನ ಹೆಸರಿನಲ್ಲೇ ಮಾಡ್ಬೇಕು. ಕ್ರಿಸ್ತ ಯೇಸುವಿನೆಲ್ಲ ಹೆಸರಿನಲ್ಲಿ ನೀವು ಮಾಡ್ಬೇಕಾದ್ರೆ ನೀವು ಹೆಂಗಿರ್ಬೇಕು? ಅಪವಿತ್ರವಾಗಿರ್ಬೇಕಾ, ಪವಿತ್ರರಾಗಿರ್ಬೇಕಾ, ಪರಿಶುದ್ಧರಾಗಿರ್ಬೇಕಾ? ಹೆಂಗಿರ್ಬೇಕು? ಪವಿತ್ರವಾಗಿ ಪರಿಶುದ್ಧವಾಗಿ ಏನ್ ಮಾಡ್ಬೇಕು ನೀವು? ಪರಿಶುದ್ಧವಾಗಿರ್ತಕ್ಕಂಥ ವ್ಯಕ್ತಿಗಳೇನ್ ಮಾಡ್ತಾರೆ ಅಂದ್ರೆ ನಡೆಯಿಂದಾಗಲಿ ನುಡಿಯಿಂದಾಗಲಿ ಅದು ಅದ್ಭುತವಾಗಿ ನಡೀಲಕ್ಕೆ ಅವಕಾಶ ಇದೆ. ಏನ್ ಮಾಡಿದ್ರು ಕೂಡ ಕರ್ತನ ಒಂದು ಸನ್ನಿಧಾನದಲ್ಲಿ ತಿಳ್ಕೊಂಡು ಅದರ ಅನುಸಾರವಾಗಿ ನಡೀತಕ್ಕಂಥ ವ್ಯಕ್ತಿ ಆಗಿರ್ತಾರೆ. ಇವತ್ತು ಈ ಕರ್ತನ ಅನುಸಾರವಾಗಿ ನಡೆಯಲ್ ಕಾರಣನೇ ಏನಾಗುತ್ತಂದ್ರೆ ಕೆಲವೊಂದು ಅಸಮಾಧಾನವಾಗಿರ್ತಕ್ಕಂಥ ಸಮಸ್ಯೆ ಏನ್ ಮಾಡ್ತೀರಿ ನೀವು ಎದುರ್ಕೊಳ್ತೀರಿ ಪ್ರಿಯರೇ. ಹಲ್ಲೆಲೂಯಾ. ಎದುರ್ಕೊಳ್ತೀರಿ ಅಥವಾ ಇಲ್ಲ? ಅಸಮಾಧಾನವಾಗಿರ್ತಕ್ಕಂಥ ಸಮಸ್ಯೆ ಯಾವಾಗ ನೀವು ಎದುರ್ಕೊಳ್ತೀರ ಅಂದ್ರೆ ದೇವರಿಂದ ದೂರ ಆದಾಗ. ದೇವರಿಂದ ದೂರಾಗಿ ಮನುಷ್ಯರಿಗೆ ಹತ್ತಿರವಾಯ್ತಿರಲ್ಲ, ಮನುಷ್ಯರಿಗೆ ಹತ್ತಿರವಾದಿರಂದ್ರ ನಿಮ್ಗೇನಾಯ್ತದ? ಅಸಮಾಧಾನವಾಗಿರ್ತಕ್ಕಂಥ ಸಮಸ್ಯೆಗಳು ಮಾಡ್ತೀರಿ ನೀವು ಎದುರ್ಕೊಳ್ತೀರಿ.
ನೀವು ಅಸಮಾಧಾನವಾಗಿ ಸಮಸ್ಯೆಯನ್ನು ಎದುರ್ಕೊಳ್ಳುವಾಗ ಅವಾಗ ಯಾರನ್ನೇ ಬರ್ತಾರೆ ನಿಮ್ಗೆ? ಅಕ್ಕಪಕ್ಕ ಮನೆದವರು, ನೆಂಟಸ್ತರು, ಬಂಧು ಬಳಗದವರು, ಲಾಸ್ಟ್ ಸೇವಕರು, ಲಾಸ್ಟ್ ಇನ್ನೂ ಯಾರೋ ಒಂದು ಸೇವಕರು, ಇನ್ನೂ ಯಾರೋ ಸೇವಕರು ಅಂದರೆ ಆಗೋತ್ತು ಅವ್ರನ್ನೇ ಬರ್ತಾರೆ ಪ್ರಿಯರೇ. ನಿಮ್ಮ ನಡೆ ಕರೆಕ್ಟ್ ಆಗಿದ್ದಾಗ, ನಿಮ್ಮ ನುಡಿ ಕರೆಕ್ಟ್ ಆಗಿದ್ದಾಗ ನೀವು ಯಾವ ಸಮಸ್ಯೆ ಎದುರ್ಕೊಳ್ಳೋಕೆ ಅವಕಾಶ ಇಲ್ಲ. ಬಂದರೂ ಕೂಡ ದೇವರು ಅದಕ್ಕೆ ಎದುರಿಸುವಂಥ ಶಕ್ತಿ ನಿಮ್ಮೊಳಗೆ ಇಟ್ಟಿರ್ತಾನ. ಎದುರಿಸ್ತಕ್ಕಂಥ ಶಕ್ತಿ ನಿಮ್ಮೊಳಗೆ ಇಟ್ಟಿರುವಾಗ ಯಾವ ಅಸಮಾಧಾನವಾಗಿರ್ತಕ್ಕಂಥ ಸಮಸ್ಯೆ ಬಂದರೂ ಕೂಡ ನಿನ್ನ ಒಂದು ಸನ್ನಿಧಾನದಲ್ಲಿ ಅದು ನಿಲ್ಲುವುದಕ್ಕೆ ಅವಕಾಶ ಚಾನ್ಸಸ್ ಇಲ್ಲ ಇಲ್ಲ. ಯಾಕಂದರೆ ದೇವರಿಗೆ ಮಹಿಮೆ ಆಗ್ಬೇಕು. ನೀವು ಮಾಡ್ತಕ್ಕಂಥದ್ದು ದೇವರಿಗೆ ಮಹಿಮೆ ಆಗಬೇಕು. ನೀವು ಮಾಡಿದ ಕೂಡ ಕೃತಜ್ಞತಾ ಸ್ತುತಿಯನ್ನು ನೀವು ಸಲ್ಲಿಸ್ತಕ್ಕಂಥರಾಗಿರ್ಬೇಕು. ಇವತ್ತು ಕೃತಜ್ಞತಾ ಸ್ತುತಿಯನ್ನು ಕೂಡ ನಿಮ್ಗೆ ಸಲ್ಲಿಸಲಿಕ್ಕಾಗಲತ್ತಿಲ್ಲ. ಪ್ಲಸ್ ಇವತ್ತು ಅನೇಕ ಜನರ ವಿಷಯದಲ್ಲಿ ನಾವು ನೋಡುವಾಗ ಏನದಂದ್ರೆ, ಏನೋ ಒಂದು ನಾವು ಭೀ ನಡೆದೆವು ಚರ್ಚಿಗೆ, ಎಲ್ಲರೂ ಹೋಗ್ಲತ್ತಾರ, ನಾವು ಭೀ ಚರ್ಚಿಗೆ ನಡೆದಿದ್ದೆವು, ಎಲ್ಲರೂ ಪ್ರಾರ್ಥನೆ ಮಾಡಕ್ಕೆ ನಡೆದ, ನಾವು ಪ್ರಾರ್ಥನೆ ಮಾಡಕ್ಕೆ ನಡೆದಿದ್ದೆವು. ಇದಲ್ಲ, ನಿಮ್ಮ ಒಳಗೆ ನೀವು ನಿಮ್ಮ ನೀವು ಹಣಿಕಾಕ ನೋಡ್ಬೇಕು, ನಿಮ್ಮ ನೀವು ಪರೀಕ್ಷಿಸ್ಕೊಳ್ಬೇಕು. ನೀವು ಏನಿದ್ದೀರಿ, ನೀವು ಹೇಗೆ ಇದ್ದೀರಿ ಎಂಬುದಾಗಿ ನಿಮ್ಮ ನೀವು ಪರೀಕ್ಷಿಸ್ಕೊಳ್ಬೇಕು. ನಿಮ್ಮ ನೀವು ಪರೀಕ್ಷಿಸಿಕೊಂಡಾಗ ಮಾತ್ರ ನೀವು ಉನ್ನತ ಸ್ಥಾನಕ್ಕೆ ಬೆಳಿಲಿಕ್ಕೆ ಅವಕಾಶ ಇದೆ. ನಿಮ್ಮ ನೀವು ಪರೀಕ್ಷಿಸಿಕೊಂಡಿಲ್ಲ ಅಂದ್ರೆ ಉನ್ನತ ಸ್ಥಾನಮಾನಕ್ಕೆ ಬರ್ಲಿಕ್ಕೆ ಚಾನ್ಸ್ ಇಲ್ಲ. ನೀವು ಪರೀಕ್ಷಿಸ್ಕೊಳ್ಬೇಕು, ನಾವೇನಿದ್ದೆವು, ಹೇಗಿದ್ದೆವು, ದೇವರು ನಮ್ಮನ್ನು ಎಂಥ ಸ್ಥಾನದಲ್ಲಿ ನಡೆಸಲಾಗ್ತಿದ್ದಾನೆ ಎಂಬುದಾಗಿ ನಿಮ್ಮ ನೀವು ಪರೀಕ್ಷಿಸಿಕೊಂಡಾಗ ಮಾತ್ರ ನೀವು ಉನ್ನತ ಸ್ಥಾನ. ಯಾಕಂದರೆ ನಡೆಯಿಂದಾಗಲಿ ನುಡಿಯಿಂದಾಗಲಿ ನೀವು ಏನು ಮಾಡಿದ್ರು ಕೂಡ ಕ್ರಿಸ್ತು ಯೇಸುವಿನ ಹೆಸರಿನಲ್ಲಿ ಮಾಡಬೇಕು. ಕ್ರಿಸ್ತು ಯೇಸುವಿನ ಹೆಸರಿನಲ್ಲಿ ಒಂದು ವೇಳೆ ನೀವು ಮಾಡಿಲ್ಲ ಅಂದ್ರೆ ನೀವು ಎಷ್ಟು ಪ್ರಯಾಸಪಟ್ಟಿದ್ದೆಲ್ಲ ನಿಷ್ಫಲವಾಗಾಯ್ತು ಪ್ರಿಯರೇ. ನೀವೆಷ್ಟು ಕರ್ತನ ಸನ್ನಿಧಿಯಲ್ಲಿ ನೀತಿವಂತರೆಂಬುದಾಗಿ ಅದು ಏನು ತೋರಿಸ್ಕೊಳ್ತಿರಲ್ಲ, ಅದೆಲ್ಲ ವ್ಯರ್ಥವಾಗಿರ್ತಕ್ಕಂಥ ಕಾರ್ಯನೇ ಹೊರತು ಅದು ಸಫಲತೆ ಕೊಡ್ತಕ್ಕಂಥದ್ದು, ಮುಂದಕ್ಕೆ ಕೊಡ್ತಕ್ಕಂಥ ಕಾರ್ಯ ಆಗಿರ್ಲಕ್ಕ ಚಾನ್ಸಸ್ ಇಲ್ಲೇ ಇಲ್ಲ. Hallelujah, hallelujah. ಏನು ಮಾಡ್ಬೇಕಂತ ನೀವು ನಡೆಯಿಂದಾಗಲಿ ನುಡಿಯಿಂದಾಗಲಿ ನೀವೇನು ಮಾಡಿದ್ರು ಕೂಡ ಕ್ರಿಸ್ತ ಯೇಸುವಿನ ಹೆಸರಿನಲ್ಲಿ ಮಾಡಬೇಕು. ತಂದೆ ದೇವರಿಗೆ ಅದು ಕೃತಜ್ಞತೆ ಮಹಿಮೆ ಆಗ್ಲಕ್ಕ ಅವಕಾಶ ಚಾನ್ಸಸ್ ಇದೆ. ಇವತ್ತು ನಿಮ್ಮ ತಂದೆ ತಾಯಿಗೆ ನೀವು ಮಹಿಮೆ ಪಡಿಸಕೊಂತರಾಗಿಲ್ಲ, ಅಥವಾ ನಿಮ್ಮ ತಂದೆ ತಾಯಿಗೆ ನೀವು ಅಧೀನರಾಗಿಲ್ಲ ಅಂದ್ರೆ ನೀವು ಸಭೆ ಕೂಡ ಅಧೀನರಾಗಿರ್ಲಕ್ಕ ಚಾನ್ಸ್ ಇಲ್ಲ. ಯಾರು ತಂದೆ ತಾಯಿಯನ್ನು ಸನ್ಮಾನಿಸ್ತದೆ, ಆ ತಂದೆ ತಾಯಿ ಅನುಸಾರವಾಗಿ ಅವ್ರು ಹೇಳ್ತಕ್ಕಂಥ ನಡೆಯಲ್ಲಿ ನುಡಿಯಲ್ಲಿ ನಡೀತಕ್ಕಂಥವ್ರಾಗಿರ್ತಾರೋ ಆ ವ್ಯಕ್ತಿಗಳು ಏನು ಮಾಡ್ತಾರೆ ಅಂದರೆ ಸಭೆಯಲ್ಲಿ ಕೂಡ ಒಂದು ತಗ್ಗಿ ಬಗ್ಗಿ ಒಂದು ದೇವರ ಅನುಸಾರವಾಗಿ ನಡೆಯೋದಕ್ಕಾಗಿ ಪ್ರಯಾಸ ಪಡ್ತಾರೆ. ಕುಟುಂಬದಲ್ಲಿ ನೀವು ಒಂದು ವೇಳೆ ಅವಮಾನಕರವಾಗಿ ಜೀವನ ಮಾಡ್ತೀರಿ ಅಂದ್ರೆ ಸಭೆಯಲ್ಲಿ ನೀವು ಎಷ್ಟು ತೋರಿಕೆಗೆ ನೀವು ಮಾಡಿದ್ರೆ ಅದು ಕೂಡ, ಯಾಕಂದರೆ ಅದು ವ್ಯರ್ಥದ. ನೀವು ನುಡಿಯಿಂದಾಗಲಿ ನಡೆಯಿಂದಾಗಲಿ ನಿಮ್ಗೆ ಕರೆಕ್ಟ್ ಇಲ್ಲ. ನೀವು ಕರೆಕ್ಟ್ ಇದ್ದಾಗ ಮಾತ್ರ ದೇವರು ಅದ್ಭುತ ಮಾಡ್ತಾನೆ. ಎಲ್ಲರೂ ಹಿಂಗೆ ಅಂತಿಲ್ಲ, ಕೆಲವರು ಹರ ಭಕ್ತಿದಾರ, ನಂಬಿಕೆ ವಿಶ್ವಾಸರ, ದೇವ್ರ ಸನ್ನಿಧಾನ ಅನುಭವಿಸ್ತಕ್ಕಂಥರ, ಅವ್ರ ನಡೆ ನುಡಿ ಕೂಡ ಕರ್ತನ ಸನ್ನಿಧಿಯಲ್ಲಿ ಮೆಚ್ಚುಗೆ ಹೋಗದ. ಅದಕ್ಕಾಗಿ ಈ ಲೋಕ ಇನ್ನೂ ಬದುಕದ ಪ್ರಿಯರೇ. ಈ ಲೋಕದಾಗ ಜನ ಇನ್ನೂ ಅದಕ್ಕೆ ಅದ.
ಒಂದ್ ವೇಳೆ ದೇವ್ರ ಮೇಲೆ ಇರ್ತಕ್ಕಂಥ ಒಂದು ಪ್ರೀತಿ ಜನರು ಇರ್ತಿಲ್ಲ ಅಂದ್ರೆ ಈ ಲೋಕ ಬದುಕ್ತಿಲ್ಲ ಏನೋ, ಇನ್ನು ಈ ಲೋಕ ಯಾವಾಗ ನಾಶವಾಗಬೇಕಾಗಿತ್ತು. ದೇವ್ರು ಯಾಕೆ ತಡ ಮಾಡ್ತಕ್ಕಂಥನಾಗಿದ್ದಾನಂದ್ರೆ, ಇನ್ನೂ ನನ್ನ ಮಕ್ಕಳು ಸಂಪೂರ್ಣರಾಗಬೇಕು, ಇನ್ನು ನನ್ನ ಮಕ್ಕಳು ಸಂಪೂರ್ಣವಾಗಬೇಕು, ಇನ್ನು ನನ್ನೊಂದು ಕುಟುಂಬ ಸಂಪೂರ್ಣವಾಗಬೇಕೆಂಬುದಾಗಿ ಯೇಸು ಸ್ವಾಮಿ ಬರುವುದಕ್ಕಾಗಿ ತಡ ಮಾಡತಾನೆ ಪ್ರಿಯ, ಅಷ್ಟೇ, ಮತ್ತೇನಿಲ್ಲ. ಇವತ್ತು ಆತನು ಬಂದಾಗ ಎಷ್ಟು ಜನರು ಹೇಗೆ ಇರ್ತೇವೋ, ಯಾವ ಸ್ಥಾನಮಾನಕ್ಕೆ ಬರ್ತದೋ ಗೊತ್ತಿಲ್ಲ. ಬಟ್ ಒಂದು ನಿಮ್ಮ ಜೀವನ ಉಳಿಸ್ಕೊಳ್ಬೇಕಂದ್ರೆ ದೇವ್ರು ಬಂದಾಗ ಇವತ್ತು ನಾನು ರೆಡಿಯಾಗಿದ್ದೆ ಅನ್ಬೇಕು. ಇವತ್ತು ನಾನು ರೆಡಿಯಾಗಿದ್ದೆ ಎಂಬುದಾಗಿ ನೀವು ಒಂದು ಇದ್ದೀರಂದ್ರೆ ನಿಮ್ಮ ನಡೆಯಿಂದಾಗಲಿ ನುಡಿಯಿಂದಾಗಲಿ ನೀವೇನು ಮಾಡಿದ್ರು ಕೂಡ ಕರ್ತನಿಗೆ ಒಂದು ಮಹಿಮೆ ಆಗ್ಲಕ್ಕೆ ಅವಕಾಶ ಇದೆ ಪ್ರಿಯರೇ. ಕೃತಜ್ಞತಾ ಸ್ತುತಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಚಾನ್ಸಸ್ ಅದ. ನೀವು ಈ ರೀತಿಯಾಗಿ ನೀವು ಮಾರ್ಪಡ್ಬೇಕು ಪ್ರಿಯರೇ. Hallelujah, hallelujah. ಅದಕ್ಕೆ ಯೋಹಾನ್ ಬರೆದ ಸುವಾರ್ತೆ 15ನೇ ಅಧ್ಯಾಯ 7ನೇ ವಚನ, ನೀವು ನನ್ನಲ್ಲಿಯೂ
ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ
ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ ನೆಲೆಗೊಂಡಿದ್ದರೆ ಏನು ಬೇಕಾದರೂ ಬೇಡಿಕೊಳ್ಳಿರಿ, ಅದು ನಿಮಗೆ ದೊರೆಯುವುದು.
ನೆಲೆಗೊಂಡಿದ್ದರೆ ಏನು ಬೇಕಾದರೂ ಬೇಡಿಕೊಳ್ಳಿರಿ, ಅದು ನಿಮಗೆ ದೊರೆಯುವುದು.
ಏನಿರ್ಬೇಕಂತ ನಿಮ್ಮೊಳಗ? ನಿಮ್ಮ ನಡೆಯಿಂದಾಗಲಿ ನಿಮ್ಮ ನುಡಿಯಿಂದಾಗಲಿ ನೀವು ಏನು ಮಾಡಿದ್ರು ಕೂಡ ಕ್ರಿಸ್ತು ಯೇಸುವಿನಲ್ಲಿ ನೀವು ಮಾಡಲೇಬೇಕು. ಓಕೆನಾ? ಎರಡನೇದು ನೋಡ್ತೇವೆ ಸ್ಪಷ್ಟವಾಗಿ, ನೀವು ಒಂದು ವೇಳೆ ಆತನ ವಾಕ್ಯದ ಅನುಸಾರವಾಗಿ ನಡೆದು ಆತನ ವಾಕ್ಯಗಳನ್ನು ಕೈಕೊಂಡು ಆತನ ವಾಕ್ಯದ ಅನುಸಾರವಾಗಿ ನೀವು ನಡೀತಕ್ಕಂಥರಾಗಿದ್ದೀರಂದ್ರೆ ನೀವು ಏನಂತ ಹೇಳಿ ಪ್ರಾರ್ಥನೆ ಮಾಡ್ತೀರೋ ಅದು ದೇವರು ನೆರವೇರಿಸ್ತಾನೆ ಪ್ರಿಯರೇ. ಇವತ್ತು ಆತನ ವಾಕ್ಯನೇ ಸಮೃದ್ಧಿ ನಿಮ್ಮಲ್ಲಿಲ್ಲ. ಇವತ್ತು ಇಷ್ಟು ಜನರದಾಗ ಒಂದು 15 ವಾಕ್ಯ ಬಾಯ್ಹಾಟ್ ಮಾಡಿ ಹೇಳ್ರಿ ಅಂದ್ರೆ ಹೇಳ್ತೀರಿ ಬರ್ತಾವ? ಒಂದು 15 ವಾಕ್ಯಗಳು. ಯಾವಾಗಲೂ ಕರ್ತನ ಸಂತೋಷ ಸಂತೋಷ ಪಡಿ, ಇದು 100% ಬರ್ತದೆ. ಯಾಕಂದ್ರೆ ಈಸಿ ಇದಲ್ಲ ಇದು. ಏಸು ಕಣ್ಣೀರು ಬಿಟ್ಟನು, ಇದು ಈಸಿ ಇದಲ್ಲ. ಭಕ್ತಿನ ಪ್ರಾರ್ಥನೆ ದೇವರು ಕೇಳುವುದಿಲ್ಲ, ಭಕ್ತನಾಗ ಆತನ ಚಿತ್ತ ನಡೀತಾನ, ಅವನ ಪ್ರಾರ್ಥನೆ ದೇವರು ಕೇಳುತ್ತಾನೆ. ಬೇಡ ನಿಮ್ಮನ್ನ ಕೊಡ್ತಾ, ಹುಡುಗ ನಿಮ್ಗೆ ಸಿಗ್ತಾ, ತಟ್ಟಿ ನಿಮ್ಗೆ ತೆರಿತಾ, ಇವು 100% ಬರ್ತಾವೆ. ಇಲ್ಲ ರೀ, ಇವು ಬರ್ತಾವಲ್ಲ ರೀ. ಯಾಕಂದ್ರೆ ಪ್ರಾರ್ಥನೆದಲ್ಲಿ ಇವೆಲ್ಲ ಜ್ಞಾಪಕ ಮಾಡ್ತಕ್ಕಂಥವ್ರಾಗಿರ್ತೇವಲ್ಲ, ಅದಕ್ಕೆ ಇವು ಬರ್ತಾವೆ. ಆದರೆ ಒಂದು ಕಠಿಣವಾಗಿರ್ತಕ್ಕಂಥ ವಾಕ್ಯ ದೇವ್ರದಲ್ಲ, ದೇವ್ರ ವಾಕ್ಯ ಸುಲಭವಾಗಿರ್ತಕ್ಕಂಥದ್ದು. ದೇವ್ರ ವಾಕ್ಯ ಅರ್ಥ ಮಾಡಿಕೊಂಡು ಜೀವನ ಯಾರು ಮಾಡ್ತಾರೋ ಅವ್ರು ಏನಂತ ಹೇಳಿ ಪ್ರಾರ್ಥನೆ ಮಾಡ್ತಾರೋ ದೇವ್ರ ಸನ್ನಿಧಿಲಿ, ಅವರು ಪ್ರಾರ್ಥನೆ ದೇವ್ರು ಕೇಳ್ತಾನೆ ಪ್ರಿಯರೇ. ನಿಮ್ಗೆ ಏನು ಬೇಕೋ ಅದು ಬೇಡ್ರಿ ದೇವರು ಸನ್ನಿಧಿಲಿದ್ದು. ದೇವ್ರ ವಾಕ್ಯ ನಿಮ್ಮ ಒಳಗೆ ಇತ್ತಂದ್ರ ನೀವು ಪ್ರಾರ್ಥನೆ ಮಾಡಿದಾಗ ದೇವ್ರು ನಿಮ್ಮ ಪ್ರಾರ್ಥನೆಯನ್ನು ಕೇಳಿ ನಿಮ್ಮನ್ನು ಕೊಡ್ತಾನೆ ಪ್ರಿಯರೇ. ದೇವ್ರ ವಾಕ್ಯನೇ ನಿಮ್ಮಲ್ಲಿ ಇಲ್ಲ ಅಂದ್ರೆ ನೀವು ಎಷ್ಟು ಏನು ಪ್ರಾರ್ಥನೆ ಮಾಡಿದ್ರೇನು ನಿಮ್ಗೆ ಸಿಗ್ಲಕ್ಕೆ ಸಾಧ್ಯ ಇಲ್ಲ. ಭಾಳ ಪ್ರಾರ್ಥನೆ ಮಾಡ್ತೇವೆ ಪಾಸ್ಟ್ರ, ಏನೂ ಆಗ್ಲತ್ತಿಲ್ಲ ನೋಡ್ರಿ.
ಭಾಳ ಪ್ರೇಯರ್ ಮಾಡತ್ತಿದ್ದೇವೆ, ಏನು ಪ್ರೇಯರ್ ಮಾಡಬೇಕು ಏನೋ ಸಾಕಾಗಿದೆ ನಮಗೆ. ದೇವರ ಕೃಪೆ ಪ್ರತಿ ಮನುಷ್ಯನಿಗೆ ಪ್ರತಿ ಸೆಕೆಂಡ್ ಬೇಕು, ಪ್ರತಿ ಸೆಕೆಂಡ್. ನಿಮಿಷ ಇಲ್ಲ. ನಿಮಿಷದಾಗ ಏನಾಗುತ್ತೆ ಗೊತ್ತಾಗಲ್ಲ. ನಿಮಿಷದ ನಾವು ಚಿಕ್ಕಪೇಟೆ ಹೋಗ್ಬೋದು, ಮರಕಲ್ತನ ಕೂಡ ಹೋಗ್ಬೋದು, ಅರ್ಥ ಅಲ್ಲದ? ಬಟ್ ಸೆಕೆಂಡ್ ಸೆಕೆಂಡಲ್ಲಿ ಕೂಡ ದೇವರ ಒಂದು ಕೃಪೆ ನಿಮ್ಗ ಬೇಕು. ದೇವರ ಕೃಪೆ ಇದ್ದಂಥ ವ್ಯಕ್ತಿಗಳು ಸ್ಥಾನಮಾನದಲ್ಲಿ ಬೆಳೆಯಲಿಕ್ಕೆ ಅವಕಾಶ ಇದೆ. ದೇವರ ಕೃಪೆ ಇದ್ದಂಥ ವ್ಯಕ್ತಿಗಳು ಒಂದು ಆರೋಗ್ಯ ಭಾಗ್ಯವಂತರಿರ್ಲಕ್ಕ ಅವಕಾಶ ಅನಿಸದ. ಈಗ ಗೊತ್ತಿರಲಿಲ್ಲ ವಾಕ್ಯ ಒಳಗ, ವಾಕ್ಯಕ್ಕೆ ಅನುಗುಣವಾಗಿರ್ತಕ್ಕಂಥ ಯೇಸು ಸ್ವಾಮಿಯನ್ನು ಧರಿಸಿಕೊಂಡು ಒಳಗಿಟ್ಕೊಡಿ. ನೀವೇನು ಬೇಡ್ತೀರಿ ಅದು ನಿಮಗೆ ಆಲ್ರೆಡಿ ಕೊಟ್ಟನಾತನಲ್ಲಿ. Hallelujah, hallelujah. ಅದಕ್ಕೆ ಈ ವಾಕ್ಯ ನಿಮ್ಮೆಲ್ಲರ ಜೀವಿತಕ್ಕೆ ಹೇರಳವಾಗಿ ಆಶೀರ್ವಾದಕರವಾಗಿ, ಲಾಭಕರವಾಗಿ, ಫಲಕರವಾಗಿ ಮಾರ್ಪಡಲಿ. ಕಣ್ಮುಚ್ಚಿ ಪ್ರಾರ್ಥನೆ ಮಾಡಿ ನಾವು ಮುಕ್ತಾಯಪಡಿಸೋಣ ಪ್ರಿಯರೇ. ಸ್ತೋತ್ರ ಕರ್ತನೆ, ನಿಮಗೆ ಮಹಿಮೆ ಆಗಲಿ, ನಿಮ್ಗೆ ಘನತೆ ಆಗಲಿ. ಒಳ್ಳೆ ವಾಕ್ಯದ ಅನುಸಾರವಾಗಿ ನನಗ ನಮ್ಮೆಲ್ಲರಿಗೆ ಮಾತಾಡಿದೆ, ನಿನಗೆ ಸ್ತೋತ್ರ ಸಲ್ಲಿಸ್ತೇವೆ. ಈ ವಾಕ್ಯ ನಮ್ಮೆಲ್ಲರ ಜೀವಿತದಲ್ಲಿ ಆಶೀರ್ವಾದಕರವಾಗಿ, ಲಾಭಕರವಾಗಿ, ಫಲಕರವಾಗಿ ಮಾರ್ಪಡಿಸೇಸಪ್ಪ. ಪರಿಶುದ್ಧಾತ್ಮ ದೇವರೇ, ನೀನಿಲ್ಲದೆ ಈ ವಾಕ್ಯ ಬೋಧನೆ ಮಾಡ್ಲಿಕ್ಕೆ ಆಗ್ಲತ್ತಿದ್ದಿಲ್ಲಪ್ಪ ಕರ್ತನೆ. ಸುಮಾರು ರಾತ್ರಿ ಮಲಗ್ಬೋದಕ್ಕಪ್ಪ ಕರ್ತನೆ, 2 ವಾರಿ ಕಂಪ್ಲೀಟ್ಲಿ 2 ವಾರಿ ಕರ್ತನೆ ಈ ವಾಕ್ಯ ಧ್ಯಾನ ಮಾಡುವಾಗ ಅಯ್ಯ ನಿನಗೆ ಸ್ತೋತ್ರ. ಯಾಕಂದ್ರೆ ನಿನ್ನಲ್ಲಿ ಮನಃಶಾಂತಿ ಅದಲ್ಲ ದೇವರೇ, ಆ ಮನಃಶಾಂತಿ ಎಲ್ಲ ಮಕ್ಕಳ ಒಳಗಿರ್ಬೇಕೆಂಬುದಾಗಿ ಈ ವಾಕ್ಯ ನಮ್ಮನ್ನು ಕೊಟ್ಟಿದೆ. ಸ್ತೋತ್ರ. ನಿನ್ನ ವಾಕ್ಯವು ನಮ್ಮಲ್ಲಿ ನೆಲೆಗೊಂಡಿರ್ತಾರೆ, ನಾವೇನು ಬೇಡುತ್ತೀವೋ ಅದು ನಮ್ಮನ್ನು ಕೊಡ್ತಾ ಅಂತ ಹೇಳಿ ವಾಕ್ಯದ ಅನುಸಾರವಾಗಿ ಮಾತಾಡಿದಿ. ನಡೆಯುವುದಾಗಲಿ ನುಡಿಯುವುದಾಗಲಿ ನೀವೇನು ಮಾಡಿದ್ರು ಕೂಡ ದೇವರಿಗೆ ಅದು ಮಹಿಮೆ ಆಗಬೇಕು, ಆ ರೀತಿ ಮಾಡ್ರಿ ಎಂಬುದಾಗಿ ನಮ್ಮನ್ನು ಹೇಳ್ತಿದೆ. ಇದು ಪರಲೋಕದ ಒಂದು ಬೀಜವಾಗಿದೆ. ಅಯ್ಯ ನಿನಗೆ ಸ್ತೋತ್ರ. ಇವತ್ತೆಷ್ಟು ಮಕ್ಕಳು ತನ್ನ ಸರಿಪಡಿಸ್ಕೊಳ್ಳೋದಕ್ಕಾಗಿ ಪ್ರಯತ್ನಪಟ್ಟು ಪ್ರಾರ್ಥನೆ ಮಾಡಿದರು, ಅವರೆಲ್ಲರನ್ನು ಸರಿ ಮಾಡೋಕ್ಕಾಗಿ ಸ್ತೋತ್ರ. ಎಲ್ಲರೂ ಸ್ಥಾನಮಾನದಲ್ಲಿ ಬರುವ ಹಾಗೆ, ನಿನ್ನ ಸನ್ನಿಧಿಯಲ್ಲಿ ಉನ್ನತ ಸ್ಥಾನ ಕಾಣುವ ಹಾಗೆ ನೀನು ಸಹಾಯ ಮಾಡು. ಮತ್ತು ಅವ್ರು ಸರಿಪಡಿಸ್ಕೊಂಡು ಪ್ರಾರ್ಥನೆ ಮಾಡಿ ಈ ವಾರದಲ್ಲಿ ಏನು ಬೇಕಾಗಿರ್ತದೆ ಎಂಬುದಾಗ ಅವರು ನಿನ್ನ ಸನ್ನಿಧಿಯಲ್ಲಿ ಮೊರೆಟ್ಟಿರ್ತಕ್ಕಂಥವ್ರಾಗಿರ್ತಾರೆ. ಈ ವಾರವೆಲ್ಲ ಪ್ರಾರ್ಥನೆ ಮಾಡುವಾಗ ಅವರನ್ನು ನೋಡಿ ಪರೀಕ್ಷಿಸಿ ಅವ್ರಿಗೆ ಕೊಡುವಯ್ಯ, 101% ನೀವು ಕೊಡುವಯ್ಯ. ನೀ ಕೊಡುವುದರ ನಿನ್ನ ಮಕ್ಕಳು ಸಂತೋಷವುಳ್ಳವರಾಗಿರ್ತಾರೆ. ನೀ ಕೊಡುವುದರ ನಿನ್ನ ಮಕ್ಕಳು ಒಂದು ಪ್ರಾರ್ಥನೆಯಲ್ಲಿ ಇನ್ನೂ ಆಸಕ್ತಿಯಿಂದ ಬೆಳೆಯಲಿಕ್ಕೆ ಅವಕಾಶ ಇದೆ. ನಿನ್ನ ಮಕ್ಕಳು ಈ ಪ್ರಾರ್ಥನೆ ಪೂರ್ವಕವಾಗಿ ಬೆಳೆಯುವಾಗೆ, ಬಲ ಹೊಂದುವಾಗೆ ನಿನ್ನ ಸಹಕರಿಸು ಕರ್ತನೆ. ಈಗ ಈ ಸಮಯದಲ್ಲಿ ನಮ್ಮೆಲ್ಲರ ಆತ್ಮ ಪ್ರಾಣ ಶರೀರ ಹಸ್ತಕ್ಕೊಪ್ಪಿಸಿಕೊಟ್ಟಿದೆ. ವಾಕ್ಯದ ಅನುಸಾರ ನನಗ ನಮ್ಮೆಲ್ಲರಿಗೆ ಮಾತಾಡಿದ್ದಿ. ಈ ವಾಕ್ಯ ನಮ್ಮೆಲ್ಲರ ಜೀವಿತದಲ್ಲಿ ಆಶೀರ್ವಾದಕರವಾಗಿ, ಲಾಭಕರವಾಗಿ, ಫಲಕರವಾಗಿರ್ಬೇಕೆಂಬುದಾಗಿ ನಜರತ್ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡಿ ನಾವು ಪಡೆದುಕೊಂಡಿದ್ದೇವೆ ನಮ್ಮ ಒಂದು ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್.